ಧರ್ಮ ರಕ್ಷಣೆಗಾಗಿ ಯುದ್ಧದಲ್ಲಿ ಮಡಿದ ಪೈಗಂಬರರ ಕುಟುಂಬಸ್ಥರ ನೆನಪಿನ ದ್ಯೋತಕವಾಗಿ ಮೊಹರಂ ಹಬ್ಬ ಯೋಮೆ ಆಶೂರ್ ಹತ್ತಿರದ ಚಂದಾವರದಲ್ಲಿ ಶೋಕಾಚರಣೆಯ ಮೂಲಕ ಆಚರಿಸಲಾಯಿತು. ಯುದ್ಧ ಭೂಮಿಯಲ್ಲಿ ಅಧರ್ಮದ ವಿರುದ್ಧ ಧರ್ಮ ರಕ್ಷಣೆಗಾಗಿ ಹೋರಾಡಿ ಮಡಿದ ಪ್ರವಾದಿ ಮಹಮ್ಮದರ ಮೊಮ್ಮಕ್ಕಳು ಬಲಿದಾನ ನೀಡಿ ಪೈಗಂಬರರ ಶರಿಯತ್ ಹಾಗೂ ಧರ್ಮವನ್ನ ಕಾಪಾಡಿದರು. ಯಜೀದ್ ಒಡ್ಡಿದ ಅಧಿಕಾರದ ಆಸೆ, ಆಮಿಷ ಎಲ್ಲವನ್ನ ಧಿಕ್ಕರಿಸಿ ವೈರಿಯ ಅಟ್ಟಹಾಸವನ್ನು ಮೆಟ್ಟಿಹಾಕಲು ಅಲ್ಲಾನ ಅಣತಿಯಂತೆ ಸನ್ಮಾರ್ಗದಲ್ಲಿ ನಡೆದು ಧರ್ಮಕ್ಕೆ ಚ್ಯುತಿಬಾರದ ರೀತಿಯಲ್ಲಿ ಯುದ್ಧದಲ್ಲಿ ಹೋರಾಡಿ ತಮ್ಮ ರುಂಡಗಳನ್ನ ಯಜೀದನಿಗೆ ಅರ್ಪಿಸಿದ ಸನ್ನಿವೇಶವನ್ನು ನೆನೆದು ಶೋಕವನ್ನ ವ್ಯಕ್ತಪಡಿಸಲಾಯಿತು. ಹೊನ್ನಾವರದ ಚಂದಾವರದಲ್ಲಿ ನಡೆದ ಮೊಹರಂ ಆಚರಣೆಯಲ್ಲಿ ಇಮಾಮ್ ಹಸನ್, ಇಮಾಮ್ ಹುಸೇನ್ ಅವರ ನೆನಪಿನ ದ್ಯೋತಕವಾಗಿ ಸ್ಥಾಪಿಸಿದ ಪಂಜಾಗಳನ್ನ ರವಿವಾರ ಬೆಳಗ್ಗೆ ಮೆರವಣಿಗೆ ಮೂಲಕ ಕೊಂಡೊಯ್ಯಲಾಯಿತು. ಅಲ್ಲದೆ ಕೆಂಡ ಹಾಯಲಾಯಿತು. ಮುಸ್ಲಿಮರಲ್ಲದೆ ಅನ್ಯರೂ ಕೂಡ ಕೆಂಡ ಹಾದು ಭಕ್ತಿ ಮೆರೆದರು. ಈ ಸಂದರ್ಭದಲ್ಲಿ ಹರಕೆ ಹೊತ್ತವರು ಬೆಳ್ಳಿ, ಬಂಗಾರ ಮತ್ತು ನಾಣ್ಯದ ರೂಪದಲ್ಲಿ ಅದನ್ನು ತೀರಿಸಿದರು. ಪಂಜಾಗಳನ್ನು ಹೊತ್ತು ಸಾಗುವವರ ಕಾಲುಗಳಿಗೆ ನೀರೆರೆಯಲಾಯಿತು. ಕೆಂಡದಲ್ಲಿ ಉಪ್ಪು ಸುರಿದು ಹರಕೆ ತೀರಿಸಿದರು. ರವಿವಾರ ಮಧ್ಯಾಹ್ನ ಸಹ ಪಂಜಾ ಮೆರವಣಿಗೆ ನಡೆಸಲಾಯಿತು. ರಸ್ತೆಯುದ್ದಕ್ಕೂ ಶೋಕಗೀತೆಗಳನ್ನು ಹಾಡಿ ಅಲಾದಿ ಕುಣಿಯಲಾಯಿತು. ಈ ಸಂದರ್ಭದಲ್ಲಿ ಎಲ್ಲರಿಗೂ ಲಘುಪಾನೀಯ ಹಾಗೂ ಸಿಹಿಯನ್ನ ವಿತರಿಸಲಾಯಿತು. ಅಮೀರ್ ಶೇಖ್ ಮೆರವಣಿಗೆಯ ನೇತೃತ್ವವನ್ನು ವಹಿಸಿದ್ದರು. Canara plus news, Honnavar.